Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವಾಗ ಹಾಂ ಇವತ್ತು ಹನುಮನ ಜಯಂತಿ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಬಜರಂಗ ಬಲಿ. ಇವಾಗ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅಲ್ಲಿ ಮಿಕ್ಸರ್ ಜಾರಲ್ಲಿ ಏನು ಮಾಡ್ತಾಯಿದ್ದೀರಾ? ರಸಮ್ ರಸಮು.
ಹ್ಞೂ
ಸೊ ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಇವರು ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರೋಷ್ಟರೊಳಗೆ ಎಲ್ಲ ಮಸಾಲೆ ಎಲ್ಲ ಅರ್ದು ರೆಡಿ ಮಾಡ್ಕೊಂಡಿದ್ದಾರೆ. ಅದು ಹೇಗಾಗುತ್ತೆ ಅಂತ ನೋಡೋಣ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಡ್ತಾ ಇದ್ದಾರೆ. ಕರಿಬೇವು, ಸಾಸಿವೆ, ಜೀರಿಗೆ ಎಲ್ಲ ಹಾಕ್ತಾ ಇದ್ದಾರೆ. ಹಾಗೆ ಇಲ್ಲಿ ಇವತ್ತು ಹನುಮಾನ್ ಜಯಂತಿ ಅಲ್ಲ, ಸೊ ಬೆಲ್ಲ ಖಾಲಿಯಾಗಿತ್ತು, ಬೆಲ್ಲ ತರಿಸಿದ್ದೆ. ಹಾಗೆ ಸೌತೆಕಾಯಿ ತೊಗೊಂಡು ಬರೋಕ್ಕೆ ಹೇಳಿದ್ದೆ. ನೋಡಿ, ಸೌತೆಕಾಯಿ ತೊಗೊಂಬಂದಿದ್ದಾರೆ. ಆ್ಯಕ್ಚುಲಿ ಲಿಂಬೆಹಣ್ಣು ತುಂಬಾ ಇದ್ವು, ಬಟ್ ಅವ್ರಿಗೆ ಗೊತ್ತಿರಲಿಲ್ಲ. ಲಿಂಬೆಹಣ್ಣು ಕೂಡ ತಗೊಂಬಂದಿದ್ದಾರೆ. ಇರಲಿ, ಬೇಸಿಗೆಯಲ್ಲಿ ಇರಲಿ ಬಿಡು ಅಂತ ಸದ್ಯ ಮೂರೇ ತಂದಿದ್ದಾರೆ. ಇಷ್ಟೊಂದು ಲಿಂಬೆಹಣ್ಣಿದೆ. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಜೀರಿಗೆ, ಒಣಮೆಣ್ಸಿನ್ಕಾಯಿ ಒಂದು ರುಚಿಗೆ ಹಾಕ್ಕೊಂಡಿದ್ದಾರೆ. ಅಲ್ಲಿ ಮಸಾಲೆಗೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀರಲ್ಲ, ಬಟ್ ಮಸಾಲೆ ಏನು ಹಾಕಿದ್ದಾರೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಟೇಸ್ಟಾಗಿ ಇದ್ದರೆ ಖಂಡಿತ ಈ ರೆಸಿಪಿ ಇನ್ನೊಮ್ಮೆ ಮಾಡಿಸ್ತೀನಿ. ಇವಾಗ ಮಸಾಲೆ ಹಾಕ್ತಾ ಇದ್ದಾರೆ.
ನೋಡಿ, ತುಂಬ ನೈಸಾಗಿದೆಯಾ?
ಹಾಂ ನೋಡಿ ಫ್ರೆಂಡ್ಸ್, ಮಸಾಲೆ ಹಾಕ್ಕೊಂಡಿದ್ದಾರೆ. ಇವಾಗ ಅದಕ್ಕೆ ತಕ್ಕಷ್ಟು ನೀರು, ತೆಳುವಾಗಿರ್ಬೇಕನ್ಸುತ್ತೆ.
ಹ್ಞೂ
ಇದೇನೋ ಹೊಸ ಟೈಪ್ ರಸಂ ಮಾಡ್ತಾ ಇದ್ದಾರೆ. ಬೇಳೆ ಇಲ್ಲ, ಟೊಮೊಟೊ ಇಲ್ಲ, ಹುಳಿ ಹಿಂಡ್ತೀರಾ? ಎಲ್ಲ ಹಾಕಿದ್ದೀರಾ?
ಎಲ್ಲ ಹಾಕಿದ್ದೀನಿ.
ಇದೊಂಥರ ರಸಂ ಥರ ಕಾಣ್ತೀರಾ ರೀ, ಕೊಬ್ಬರಿ ಗೊಜ್ಜು ಮಾಡ್ತೀವಲ್ಲ,
ಕಾಯಿ ರಸಮ್ ಇದು.
ಕಾಯಿ ರಸಂ ಅಂತೆ ಫ್ರೆಂಡ್ಸ್, ಕಾಯಿ ರಸಂ ನೋಡಿ. ನಾನು ಕೊಬ್ಬರಿ ಗೊಜ್ಜು ಅಂತ ಮಾಡ್ತೀನಿ, ಸೊ ಹಿಂಗೆ ಇರುತ್ತೆ ಅದು. ಬಟ್ ಇವರು ಕಾಯಿ ಗೊಜ್ಜು ಅಂತ ಹೆಸರಿಟ್ಟಿದ್ದಾರೆ. ಚೆನ್ನಾಗಾಗ್ಬೋದು. ಬಿಸಿ ಬಿಸಿ ಅನ್ನ ಕಕ್ಕೊಂಡು ತಿಂತಾ ಇದ್ರೆ ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳಿ.
ಸರತ್ತೆ ಇಷ್ಟೊತ್ತ.
ಇವಾಗ ನನಗೆ ಬೆಲ್ಲ ಎಲ್ಲ ಜಜ್ಕೊಂಡು ಬೇಗ ಬೇಗ ಪಾನಕ ಕೋಸಂಬರಿಗೆ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಬನ್ನಿ ನೋಡಿ ಫ್ರೆಂಡ್ಸ್, ಕೋಸಂಬರಿಗೆ ಬೇಳೆ ನೆನೆಸಿದ್ದೀನಿ, ಜಾಸ್ತಿ ನೆನೆಸಿಲ್ಲ. ಜಾಸ್ತಿ ತಿನ್ನಲ್ಲ, ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಬಟ್ ಇದ್ರ ಇದಕ್ಕಿಂತ ಜಾಸ್ತಿ ನನಗೆ ಕ್ಯಾರೆಟ್ ಮತ್ತು ಸೌತೆಕಾಯಿ ಇರಬೇಕು. ಹಾಗೆ ಪಾನಕಕ್ಕೆ ಬೆಲ್ಲ ನೆನೆಸಿದ್ದೀನಿ ನೋಡಿ, ಬೆಲ್ಲ ನೆನೆಸಿದ್ದೀನಿ. ಇದು ಕರಗೋ ತನಕ ನಾನು ಪೂಜೆಗೆ ರೆಡಿ ಮಾಡ್ಕೋತೀನಿ. ಇಲ್ಲಿ ಇವ್ರದ್ದು ಸಾರು ಕುದೀತಾ ಇದೆ, ಹೇಗಾಗಿದೇನೋ ನೋಡೋಣ. ಏನ್ರಿ, ಬೆಳಗ್ಗೆನೆ ಮಾಡಿಬಿಟ್ಟಿದ್ದಾರೆ ಅವರು, ಸ್ವಲ್ಪ ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಂತೆ, ಹಾಗಾಗಿ ಬೆಳಗ್ಗೆ ಬೆಳಗ್ಗೆ.
ಹ್ಞೂ ನನ್ನ ಹೆಂಡತಿಗೆ ಹೆಲ್ಪ್ ಮಾಡಿದ್ದೀನಿ.
ಹಾಂ ನೋಡಿದ್ರಾ, ಹೆಂಡ್ತಿಗೆ ಹೆಲ್ಪ್ ಮಾಡಿದಾರಂತೆ. ನೋಡೋಕ್ಕಂತೂ ಸಖತ್ತಾಗಿ ಕಾಣ್ತಾ ಇದ್ರಿ, ಸೂಪರ್ ಸೂಪರ್. ಇವಾಗ ಇದನ್ನು ಬೆಲ್ಲ ಸ್ವಲ್ಪ ಕರಗದೆ ಸ್ವಲ್ಪ ಲೇಟು.
ಸ್ವಲ್ಪ ಹೀಗೆ ಕೈ ಆಡಿಸ್ಬಿಟ್ಟು ಹಿಂಗೆ ಸ್ವಲ್ಪ ಕೈ ಆಡಿಸ್ಕೊಂಡು ಬಿಟ್ಟು ಪೂಜೆಗೆ ರೆಡಿ ಮಾಡಿಕೊಂಡು ಆಮೇಲೆ ಈ ಪಾನಕಕ್ಕೆ ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್.
ಮೇಲ್ಗೆ
ನೋಡಿ, ಬೇಗ ಕರ್ಗೋದಿಲ್ಲ ಈ ಬೆಲ್ಲ. ಎಷ್ಟು ಚಂದ ಕಾಣ್ತೈತೆ ನೋಡ್ರಿ ಬೆಲ್ಲ, ಸಖತ್ತಾಗಿ ಕಾಣ್ತೈತೆ. ಸ್ವಲ್ಪ ಈ ಏಪ್ರಿಲ್ ತಿಂಗಳಲ್ಲಿ ಪಾನಕದ ಸುರಿಮಳೆ. ಮೊನ್ನೆ ರಾಮನವಮಿಗೆ ಪಾನಕ, ಇವತ್ತು ಹನುಮ ಜಯಂತಿಗೆ ಪಾನಕ, ಮಹಾವೀರ್ ಜಯಂತಿಗೂ ಕೂಡ ಮಾಡೋರು ಮಾಡ್ತಾರೆ. ಬಟ್ ಈ ಬೇಸಿಗೆ ಕಾಲದಲ್ಲಿ ಈ ಥರ ಪಾನಕ ಬಂದಿರೋದು ಹಬ್ಬಗಳು ಚೆನ್ನಾಗೆ. ಫ್ರಿಜ್ಜಲ್ಲಿ ಇಟ್ಟು ಕುಡಿತಾ ಇದ್ರೆ ಆಹಾ ಏನಂತೀರ. ಬನ್ನಿ ಇವಾಗ ಪೂಜೆ ಮುಗಿಸ್ಕೊಳ್ಳೋಣ. ರೀ ಹೂ ರೀ, ಹೂನೇ ಇಲ್ಲ. ಇವಾಗ
ಅಯ್ಯೋ, ಪಾಲಿಶ್ ಹೊಡೋದಂತು.
ಪೂಜೆಗೆ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಭಜರಂಗಿ ಎಲ್ಲರ ಆಸೆಯನ್ನು ಈಡೇರಿಸಲಿ, ಎಲ್ರಿಗೂ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಪಾನಕಕ್ಕೆ ನೆನೆಸಿದ್ದೆ. ಸೊ ಬೇಳೆ ಕೂಡ ನಾನು ಚೆನ್ನಾಗಿ ತೊಳೆದು ಈ ಥರ ನೀರೆಲ್ಲ ಬಸಿಯೋ ಥರ ಹಾಕಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನಾನು ನೋಡಿ, ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕಿ ಇಟ್ಟಿದ್ದೀನಿ. ಯಾಕಂದರೆ ಕೋಸಂಬರಿ ತಿನ್ನುವಾಗ ಬೇಳೆ ಎಲ್ಲ ಸಪ್ಪೆ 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 ಕಾಣುತ್ತೆ. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಬೆರೆಸಿ ಇಟ್ಟಿದ್ದೀನಿ. ಇವಾಗ ಸೌತೆಕಾಯಿನ ಹೆರ್ಕೊಳ್ಳೋಣ. ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಪಾನಕ ಕೋಸಂಬರಿ ರೆಡಿ ಆಗಬೇಕು. ಕ್ಯಾರೆಟ್ ನೋಡಿದೆ ಫ್ರೆಂಡ್ಸ್, ಕ್ಯಾರೆಟ್ ಇರಲಿಲ್ಲ ನನಗೆ. ಕೋಸಂಬರಿಗೆ ಸ್ವಲ್ಪ ಕ್ಯಾರೆಟ್ ಕೂಡ ಹಾಕಿದರೆ ಚೆನ್ನಾಗಿ ಕಾಣುತ್ತೆ, ತಿನ್ಲಿಕ್ಕೂ ಚೆನ್ನಾಗಿರುತ್ತೆ. ಬಟ್ ಕ್ಯಾರೆಟ್ ಇಲ್ಲ. ಓಕೆ, ಸೌತೆಕಾಯಿ ಹಾಕ್ಕೊಳ್ಳೋಣ. ಈ ಬೆಲ್ಲ ಕರಗ್ತಾ ಇದೆ, ಸೊ ಸ್ವಲ್ಪ ಮೆಲ್ಲಗೆ, ಇನ್ನೂ ಇಷ್ಟು ಗಡ್ಡೆ ಗಡ್ಡೆ ಥರ ಇದೆ. ಇವರು ಸಾರು ರೆಡಿ ಮಾಡಿದ್ದಾರೆ. ಹಾಗೆ ಒಂದು ಸ್ವಲ್ಪ ಮಾವಿನಕಾಯಿ ಇದ್ವು, ಉಪ್ಪಿನಕಾಯಿ ಹಾಕೊಳ್ಳೋಣ ಅಂತ ಅಂದ್ವಿ. ಬಟ್ ಆಮೇಲೆ ಹಾಕಲಿ, ಎಲ್ಲ ಹೆಚ್ಚಿಕೊಡ್ಬೇಕದು. ಪೂಜೆ ಪೂಜೆ ಮಾಡುವಾಗ ಅದೆಲ್ಲ ಕೆಲಸ ಮಾಡಲಿಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಅವ್ರದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನೋಡೋಣ, ಟೈಮ್ ಇದ್ದರೆ ಎಲ್ಲ ಹೆಚ್ಚಿರ್ತೀನಿ. ಇನ್ನು ದೇವಸ್ಥಾನಕ್ಕೂ ಕೂಡ ಹೋಗಬೇಕು ಫ್ರೆಂಡ್ಸ್, ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮಾಡಿಕೊಂಡೆ. ರೀ ನಿಮ್ದು ಆಯ್ತಾ? ಆಯ್ತಾ? ಎಷ್ಟೊತ್ತಿಗೆ ಬರ್ತೀರಾ?
ಬರ್ತೀನಿ ಹನ್ನೆರಡುವರೆ.
ಅಲ್ಲಿ ಕರೆಕ್ಟ್ ಕಾಣ್ತಾ ಇದೆ ನೋಡಿ.
ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ?
<laughs> ನಿಮ್ಮ ಹೆಂಡ್ತಿ ಮತ್ತೆ ಹನುಮಂದ್ ಒಂದು ಹಾಡು ಹೇಳ್ರಿ.
ಹನುಮನ ನೋಡಿದಿರಾ ನೀವು, ಹನುಮನ ನೋಡಿದಿರಾ?
ರಾಮಚಂದ್ರನ ಸಖತ್ತಾಗಿದೆ ಅದು ದೇವಸ್ಥಾನ.
ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು,
ಎಲ್ಲಿ ಹನುಮನು ರೀ?
ಅಲ್ಲಿ ರಾಮನು.
ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ.
ಹುಷಾರ.
ಆ ನೀವು ಬರಲ್ವಾ?
ಓಕೆಪ್ಪ.
ಸಂಜೆ ಹೋಗ್ಬನ್ನಿ ನೀವು ಫ್ರೀ ಆದಾಗ, ಓಕೆನಾ?
ಮನಸ್ಸಲ್ಲೇ ಇದೆ ಅನ್ನಿ ಆಂಜನೇಯ.
ನಮಗೂ ಅಷ್ಟೇ, ಮನೆಯೇ ಮಂತ್ರಾಲಯ ಫ್ರೆಂಡ್ಸ್. ನಮಗೆ ಮನಸ್ಸೇ ದೇವಾಲಯ. ನಮ್ಮ ಮನಸ್ಸು ಶುದ್ಧಿ ಆಗ್ಬೇ ಆಗಿದ್ರೆ ನಮಗಿನ್ನು ಬೇರೆ ಏನೂ ಬೇಕಿಲ್ಲ. ಆದ್ರೂ ಕೂಡ ದೇವಸ್ಥಾನಕ್ಕೆ ಹೋದ್ರೆ, ದೇವಸ್ಥಾನಕ್ಕೆ ಯಾಕೆ ಹೋಗೋದು ಗೊತ್ತಾ? ಚಿಲ್ಲರೆ ಇಟ್ಟೋಗಿ ದಕ್ಷಿಣೆ ಹಾಕಕ್ಕೆ, ದಕ್ಷಿಣೆ ಹಾಕಕ್ಕೆ ಫ್ರೆಂಡ್ಸ್. ಸೊ ದೇವಸ್ಥಾನಕ್ಕೆ ಮನಸ್ಸಲ್ಲಿ ಭಕ್ತಿ ಇದ್ರೆ ಸಾಕು ಅಂತ ಹೇಳ್ತೀವಿ. ಸೊ ಸುಮಾರು ಜನ ಆ ಥರ ಹೇಳ್ತಾರೆ, ಬಟ್ ಏನೋ ಗೊತ್ತಿಲ್ಲ, ಈ ಮನೆಯಿಂದ ಸ್ವಲ್ಪ ದೇವಸ್ಥಾನಕ್ಕೆ ನಾವು ಹೋಗಿ ಬಂದ್ರೆ ಅಲ್ಲೊಂದು ಸ್ವಲ್ಪ ಕುತ್ಕೊಳ್ಳಿ, ಒಂಥರ ಬೇರೆ ಯಾವುದು ನಮ್ಗೆ ಯೋಚನೆನೇ ಬರಲ್ಲ, ತುಂಬ ಒಂಥರ ನೆಮ್ಮದಿ ಸಿಗುತ್ತೆ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಎಷ್ಟೇ ಭಕ್ತಿ ಇದ್ರೂ ನಾವು ಬನ್ನಿ
ಕತ್ರಿ ಕೊಡ ಇಲ್ಲಿ ಬೇಗ.
ತಗೊಳ್ಳಿ ಎಲ್ಲ ನೋಡಿ ರೀ. ಮನ್ಸಲ್ಲಿ ಭಕ್ತಿ ಇರುತ್ತೆ, ಬಟ್ಟು ನಿಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಒಂಥರ ನೆಮ್ಮದಿ ಸಿಗುತ್ತೆ. ಏನು ನಮ್ಗೆ ಇರೋ ಬರೋ ಟೆನ್ಷನ್ ಎಲ್ಲ ದೂರ ಹೋಗಿ ಅಲ್ಲಿ ದೇವ್ರದಷ್ಟೇ ನಮಗೆ ನೆನಪಾಗ್ತಾ ಇರುತ್ತೆ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬೇಕು.
ಓಕೆಪ್ಪ.
ಹಾ, ನೀವು ಹೋಗಿ ಬನ್ನಿ. ಸಾರು ಹೆಂಗಾಗಿತ್ತೋ
ಎಕ್ಸಲೆಂಟ್.
ತಿಂದು ನೋಡಾದ್ಮೇಲೆ ಗೊತ್ತಾಗತ್ತೆ
ಬಿಸಿ ಬಿಸಿ ಅನ್ನ ಬಿಸಿ ಮಾಡಿ ಊಟ ಮಾಡಿ ನೋಡು.
ರೀ. ಅದು ಹಸಿ ಕೊಬ್ಬರಿ ಗೊಜ್ಜು ನೀವು ಕುದಿಸಿಟ್ಟಿದ್ದೀರಾ ಏನೋ ನೋಡೋಣ, ಊಟ ಮಾಡಿ ಚೆನ್ನಾಗಿದೆ ಕಾಣ್ತಾ ಇದೆ, ಗಮ್ಮಂತ ಇದೆ.
ಎಣ್ಣಿಗೆ ತಾಳಿ ತಾಳಿ ನಮಗೆಲ್ಲ ಜಾಲಿ ಜಾಲಿ, ಆಮೇಲೆ ಲಾಲಿ ಲಾಲಿ ಎಂದು ಹಾಡುವೆ. ಯೋಗ ಯುಗ ಬಂದಾಯ್ತು, ಮನಸ್ಸು ಈಗ ನಿಂತಾಯ್ತು, ಸಂತೋಷ ಸಂಗೀತ ಉಲ್ಲಾಸ ನೋಡಿ ಇಲ್ಲಿ. ಹೆಣ್ಣಿಗೆ ತಾಳಿ ತಾಳಿ ನಮಗೆಲ್ಲ ಜಾಲಿ ಜಾಲಿ, ಆಮೇಲೆ ಲಾಲಿ ಲಾಲಿ ಎಂದು ಹಾಡುವೆ.
ನಮ್ಮ ಮನೇಲಿ ಸಿಂಗರ್ ಇದ್ದಾರೆ ಫ್ರೆಂಡ್ಸ್. ನಮ್ಮ ಮನೆಯವರು ಹಾಡು ಹೇಳ್ತಾನೆ ಇರ್ತಾರೆ ರೀ.
Bye folks. Nothing but boy.
ಹೋಗ್ ಬನ್ನಿ. ನಾನು ನೆನ್ನೆನೇ ಹೇಳ್ಬೇಕಿತ್ತು ನಿಮಗೆ. ಸರಿ ಫ್ರೆಂಡ್ಸ್, ಇದೆಲ್ಲ ರೆಡಿ ಮಾಡ್ಕೋತೀನಿ. ಹಾಗೆ ಪಾನಕಕ್ಕೆ ಏನು ಹಾಕ್ತೀನಿ ಅಂತ ಖಂಡಿತ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಕರ್ಗಲಿ ಇದು.
ನೋಡಿ ಫ್ರೆಂಡ್ಸ್, ಕೋಸಂಬರಿಗೆ ಸೌತೆಕಾಯಿ ಹೆಚ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿದ್ದೀನಿ. ಕೊಬ್ಬರಿ ಒಂದು ಹಾಕಬೇಕಿತ್ತು, ಬಟ್ ಕೊಬ್ಬರಿ ಹೊಡೆದೆ ಇದು ಕೆಟ್ಟೋಗಿದೆ. ಆಮೇಲೆ ತಗೊಂಬಂದು ಕೊಬ್ಬರಿ ತುರಿದು ಹಾಕೋಣ. ಹಾಗೆ ಇಲ್ಲಿ ಬೇಳೆನ ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೀನಿ. ಇವಾಗ ಇದೆಲ್ಲ ಒಂದು ಬೇಸನಲ್ಲಿ ಹಾಕ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಸೌತೆಕಾಯಿ ಬೇಳೆ ಹಾಕ್ಕೊಳ್ಳೋಣ. ಇದಕ್ಕೆ ಬೇಳೆ ಆಮೇಲೆ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಪಾನಕಕ್ಕೆ ಬೆಲ್ಲ ಕರಗಿದೆ, ಇವಾಗ ಬೆಲ್ಲ ಕರಗಿದೆ. ಹಾಗೆ ಪಾನಕಕ್ಕೆ ನಾನು ಹಾಕೋದು ಏಲಕ್ಕಿ ಹಾಕ್ತೀನಿ, ಹಾಗೆ ಬಡೆ ಸೊಪ್ಪು ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಲಿಂಬೆಹಣ್ಣು ಕಟ್ ಮಾಡಿ ಅದನ್ನು ಕೂಡ ರಸ ಹಾಕಬೇಕು, ಸಖತ್ತಾಗಿರುತ್ತೆ. ಸೊ ಇವಾಗ ಅದನ್ನು ಇದನ್ನು ನಾನು ಮಿಕ್ಸರ್ ಜಾರಲ್ಲಿ ಪೌಡರ್ ಮಾಡ್ಕೋತೀನಿ. ನೋಡಿ, ಒಂದು ಜಾರಲ್ಲಿ ನೀವು ಕೆಲವರು ಹಾಕ್ತಾರೆ, ಕೆಲವರು ಹಾಕಲ್ಲ. ಕೆಲವರು ಶರ್ಬತ್ ಥರ ಬೆಲ್ಲ ಹಾಕಿ ಏಲಕ್ಕಿ ಪುಡಿ ಹಾಕಿ ಮಾಡ್ತಾರೆ. ಸೊ ನಾವು ಇಲ್ಲಿ ಬಡೆ ಸೊಪ್ಪು ಹಾಕ್ತೀವಿ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹಾಗೆ ಬಡೆ ಸೊಪ್ಪು ಘಮನೂ ಕೂಡ ಸಖತ್ತಾಗಿರುತ್ತೆ, ಸಖತ್ತಾಗಿರುತ್ತೆ ಪಾನಕ ನಿಜವಾಗ್ಲೂ. ಇದಿಷ್ಟೇ ಪೌಡರ್ ಆಗಲ್ಲ, ಸ್ವಲ್ಪ ಸಕ್ಕರೆ ಹಾಕೋತೀನಿ ಫ್ರೆಂಡ್ಸ್. ಸಕ್ಕರೆ ಹಾಕಿದರೆ ಬೇಗ ನುಣ್ಣಗಾಗುತ್ತೆ. ನೋಡಿ, ಇನ್ನು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ. ಸೊ ಇವಾಗ ಇದನ್ನು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳೋಣ. ಇದನ್ನು ಪೌಡರ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ನೈಸಾಗಿ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬೆಲ್ಲ ಕೂಡ ಕರಗಿದೆ. ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡಿದ್ದೀನಿ ಇವಾಗ. ಹಾಗೆ ತುಂಬ ಬೆಲ್ಲ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ನೀರು ಹಾಕ್ಕೋಬೇಕು. ಹಾಗೆ ಇವಾಗ ಲಿಂಬೆಹಣ್ಣು ಹಿಂಡ್ಕೋತೀನಿ. ನೋಡಿ, ಒಂದು ಮೂರಿಂದ ನಾಲ್ಕು ಲಿಂಬೆಹಣ್ಣು ಹಿಂಡ್ಕೋತೀನಿ. ಸೊ ಹಿಂಡ್ಕೊಂಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಸೋಸ್ಕೋತೀನಿ. ನೋಡಿ, ಫೈನಾಗಿ ಪೌಡರ್ ಮಾಡಿಕೊಂಡ್ರು ಬಡೆ ಸೊಪ್ಪಿಂದು ಈ ಥರ ತರಿ ತರಿ ಇದ್ದೇ ಇರುತ್ತೆ. ಇದನ್ನು ನೆಕ್ಸ್ಟ್ ನಾವು ಚೆನ್ನಾಗಿ ಸೋಸ್ಕೊಬಿಡ್ತೀನಿ. ಹಾಗೆ ಇದಕ್ಕೆ ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೇಳೆ ಕೂಡ ಉಪ್ಪಲ್ಲಿ ನೆನೀತಾ ಇದೆ, ಆಮೇಲೆ ಮಿಕ್ಸ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದೆಲ್ಲ ಪಾನಕ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಪಾನಕ ರೆಡಿಯಾಗಿದೆ. ಲಿಂಬೆಹಣ್ಣು ಹಾಗೆ ಬಡೆ ಸೊಪ್ಪು ಎಲ್ಲ ಹಾಕಿದ್ದು ರೆಡಿಯಾಗಿದೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಒಂದು ಪಾತ್ರೆಗೆ ಸೋಸ್ಕೋತೀನಿ. ಕೋಸಂಬರಿ ಪಾನಕ ರೆಡಿಯಾಗಿದೆ. ಇವಾಗ ನೈವೇದ್ಯ ಮಾಡೋಣ ದೇವರಿಗೆ. ಪಾನಕ ರೆಡಿಯಾಗಿದೆ. ಇವಾಗ ನೈವೇದ್ಯಕ್ಕೆ ಗ್ಲಾಸಲ್ಲಿ ಹಾಕೊಳ್ಳೋಣ. ನಾವು ಪ್ರತಿ ಸತಿನೂ ಒಂದು ನೈವೇದ್ಯ ತೆಗಿಯಲ್ಲ, ಎರಡು ನೈವೇದ್ಯ ತೆಗಿತೀವಿ. ನೋಡಿ, ಕೋಸಂಬರಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ದೇವ್ರ ಮನೇಲಿ ಇಡೋಣ. ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ದಾಸವಾಳ ಹೂವು ನನಗಂತೂ ಸಖತ್ ಇಷ್ಟ. ದಾಸವಾಳ ಹೂವು ಹಾಗೆ ಎಕ್ಕೆದು ಹೂವು ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ. ನೋಡಿ, ಪಾನಕ ಮತ್ತು ಕೋಸಂಬರಿ ಇದೇ ಥರ ನಾವು ನೈವೇದ್ಯ ಇಡೋದು. ಸೊ ಎಲ್ಲರೂ ಮಜ್ಜಿಗೆನೂ ಇಡ್ತಾರೆ, ಬಟ್ ನಾವು ಪಾನಕ ಕೋಸಂಬರಿನೇ ಇಡೋದು ಯಾವಾಗ್ಲೂ. ಪೂಜೆ ಹತ್ರ ಸಖತ್ತಾಗಿದೆ. ಅದರಲ್ಲೂ ದಾಸವಾಳದ ಹೂವು ಅಂದ್ರೇ ಸಖತ್ತಾಗಿ ಕಾಣ್ತಾ ಇರುತ್ತೆ ದೇವ್ರ ಮನೆ. ಶಾವಂತಿಗೆ ಹೂವು, ದಾಸವಾಳ ಹೂವು. ಸೊ ಇವಾಗ ಪೂಜೆ ಎಲ್ಲ ಆಗಿದೆ. ಫೈನಲ್ ಆಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತೀನಿ. ಬನ್ನಿ, ಬೇಗ ಬೇಗ ಅದನ್ನು ಒಂದ್ಸತಿ ದೇವಸ್ಥಾನಕ್ಕೂ ಬೇಗ ಹೋಗಿ ಬಂದುಬಿಡೋಣ. ದೇವಸ್ಥಾನಕ್ಕೆ ಬಂದು ಬೆಳಗ್ಗೆ ಪೂಜೆ ಆದ ತಕ್ಷಣ ನೀನು ಟಿಫನು ಕೂಡ ಮಾಡಿರಲಿಲ್ಲ ನಾನು. ಸೊ ಮನೆ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಏನಾದರೂ ಟಿಫನ್ ತಿನ್ಕೊಳ್ಳೋಣ ಅಂತ ಹೇಳಿ, ಸೊ ನಾನು ನನ್ನ ಮಗಳು ಏನೂ ತಿನ್ಕೊಂಡಿರಲಿಲ್ಲ. ಇಲ್ಲಿ ಬಂದು ನಮಸ್ಕಾರ ಮಾಡಿ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ತುಂಬ ಜನ ಬರ್ತಾಯಿದ್ರು. ಸೊ ಹನುಮ ಜಯಂತಿ ಸಂಜೆ ತನಕನೂ ಬರ್ತಾನೆ ಇರ್ತಾರೆ. ಬೆಳಗ್ಗೆನೇ ಆರು ಗಂಟೆಗೆ ತೊಟ್ಲಿಗೆ ಹಾಕಿ, ನಮ್ಮ ಸೈಡು ತೊಟ್ಲಿಗೆ ಹಾಕ್ತಾರೆ ಈ ಥರ. ಸೊ ತೊಟ್ಲಿಗೆ ಹಾಕಿ ತೂಗಬೇಕು ಅಂತ ಹೇಳ್ತಾರೆ. ಆರು ಗಂಟೆಗೆ ತೊಟ್ಲಿಗೆ ಹಾಕಿದ್ರಂತೆ. ಸೊ ನಾವು ಮನೆ ಕೆಲಸ ಎಲ್ಲ ಪೂಜೆಗೆಲ್ಲ ಮುಗಿಸ್ಕೊಂಡು ಬಂದು ನಾನು ತೊಟ್ಲು ತೂಗಬೇಕು ಅಂತ ಹೇಳ್ತಾರಲ್ಲ, ಸೊ ತೊಟ್ಲು ತೂಗ್ತಾ ಇದ್ದೆ. ಸೊ ನಮ್ಮ ಹನುಮಪ್ಪನ ಹುಟ್ಟುಹಬ್ಬನ ಈ ಥರ ಆಚರಿಸ್ತಾರೆ. ಸೊ ಇಲ್ಲಿ ಪ್ರಸಾದ ಕೂಡ ಇತ್ತು, ಟೊಮೊಟೊ ಬಾತು ಮತ್ತು ಮಜ್ಜಿಗೆ ಪಾನಕ ಎಲ್ಲ ಇತ್ತು. ಸೊ ಅದನ್ನೆಲ್ಲ ತಿನ್ಕೊಂಡು ನಾವು ಮನೆಗೆ ಬಂದ್ವಿ. ಉಪ್ಪೆಲ್ಲ ಕರೆಕ್ಟ್ ಆಯ್ತಾ? ಪಾನಕ ಕುಡೀರಿ ಫಸ್ಟು.
ಹ್ಮ್.
ಊಟಕ್ಕೆ ಆಮೇಲೆ ಕೊಡ್ಲಾ? ಸ್ವಲ್ಪ ನಾನು ಪುಳಿಯೋಗರೆ ಮಾಡೋಣ ಅಂತ ಹೇಳಿ. ಪುಳಿಯೋಗರೆ ನೀವು ಮಾಡಿರೋ ಸಾರಿದೆ,
ಹ್ಞೂ
ಪುಳಿಯೋಗರೆ ಸ್ವಲ್ಪ ಮಾಡೋಣ ಅಂತ.
ನೋಡು.
ಚೆನ್ನಾಗೈತಾ ಉಪ್ಪು? ಇನ್ನೂ ಸ್ವಲ್ಪ ಹಾಕ್ಲಾ ಕೋಸಂಬರಿ?
ಆಮೇಲೆ ಊಟಕ್ಕೆ.
ಸರಿ.